ಸೊ ಹಾಗೆ ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ತಮ್ನೇಲ್ ನೋಡಿ ಎಲ್ರಿಗೂ ಗೊತ್ತಾಗಿರ್ಬೋದು, ಇವತ್ತು ನಾವು ಮಾಡ್ತಾ ಇದ್ದೀವಿ ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಫುಲ್ Trending ಆಗೈತಿ, ಎಲ್ಲರೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿದ್ದಾರೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಸೊ ನೋಡೋಣ Trending ಅಲ್ಲಿರೋ ಈ ಬೆಳ್ಳುಳ್ಳಿ ಕಬಾಬ್ ಟೇಸ್ಟ್ ಹೆಂಗಿರುತ್ತೆ ಅಂತ. ಬನ್ನಿ ಶುರು ಮಾಡೋಣ ಜಲ್ದಿ ಜಲ್ದಿ ಬೆಳ್ಳುಳ್ಳಿ ಕಬಾಬ್. ಸೊ ಫ್ರೆಂಡ್ಸ್, ನಮ್ಮ ಹತ್ರ ಇವಾಗೆಲ್ಲ ಐಟಮ್ಸ್ಗಳು ಇಲ್ಲೇ ಇದೆ. ಇದೇನಿದು ವೈಟ್ ವೈಟ್ ಆಗೈತಿ. ಹಾಂ, ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಇದು ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಇಲ್ಲಿ ಮೈದಾ ಹಿಟ್ಟಿದೆ, ಮತ್ತು ಕಡಲೆ ಹಿಟ್ಟು, ಅರಿಶಿನ, ಒಂದು ಮೊಟ್ಟೆ, ಮತ್ತು ನೋಡಿತು ಮೊಸರು, ಉಪ್ಪು, ಚಿಕನ್, ಇದಿಷ್ಟು ಬೇಕು.
ಉಪ್ಪು, ಚಿಕನ್.
ಸೊ ಒಂದ್ಸಲಿ ನೋಡಿ ಸ್ಕ್ರೀನ್ಶಾಟ್ ತಕ್ಕೊಂಬಿಡಿ ಏನೇನಿದೆ ಅಂತ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಮತ್ತು ಕಸ್ತೂರಿ ಮೆಂತೆ ಒಂದಂತಂದರು ಅದು ನನಗೆ ಸಿಗಲಿಲ್ಲ. ಸೊ ಅದೊಂದು ಬಿಟ್ಟು ಇನ್ನೆಲ್ಲ ಇದೆ ಇಲ್ಲಿ ನೋಡಿರಲ್ಲ, ಇದಿಷ್ಟು ಬೇಕು. ಇವಾಗ ಫಸ್ಟು ನಾವು ಏನದು ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕೊಂಡೋಣ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಎಲ್ಲಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಒಂದಿಷ್ಟು ಕರಿಬೇವು, ಆಮೇಲೆ ಚಕ್ಕೆ, ಲವಂಗ ಆ್ಯಂಡ್ ಹಸಿ ಶುಂಠಿ. ಸೊ ನಾವು ಬರೀ ಒಂದಿಷ್ಟು 1/4 kg ಅಷ್ಟು ಚಿಕನ್ ಅಲ್ಲಿ ಕಬಾಬ್ ಮಾಡ್ತಿರೋದು. ಸೊ ಹಂಗಾಗಿ ನಾವು ಸ್ವಲ್ಪ ಸ್ವಲ್ಪ ಅಷ್ಟೇ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕೊಂಡಿದ್ದೀವಿ. ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲ್ಗಡೆ ನೀವು ಎಷ್ಟು ಬೇಕೋ ಅಷ್ಟು ಹಾಕೊಬೋದು ಮಸಾಲೆಗೆ. ಸೊ ಫಸ್ಟ್ ಇದಿಷ್ಟು ಮಿಕ್ಸಿ ಹಾಕೊಂಬರೋಣ. ಸೊ ಬನ್ನಿ ಹೋಗೋಣ, ಫಸ್ಟ್ ಇದು ಮಿಕ್ಸಿ ಹಾಕೊಂಬರೋಣ.
Later.
So friends, ಈಗ ಮಿಕ್ಸಿ ಹಾಕಿದ್ದೀವಿ. ಭಾಳ ನೀರು <clears throat> ಹಾಕ್ಬಾರ್ದು, ಗಟ್ಟಿಯಾಗೆ ಮಾಡಬೇಕು. ನೀರನ್ನ ಹಾಕ್ಬಾರ್ದು, ಗಟ್ಟಿಯಾಗಿ ಮಾಡ್ಬೇಕು ಇದನ್ನ. ಸೊ ಈಗ ಇದು ಮಿಕ್ಸಿ ಹಾಕಿದ್ದು ರೆಡಿಯಾಗಿದೆ. ಫಸ್ಟು ಜೋಳದ ಹಿಟ್ಟು ಹಾಕೋಣ. ಸೊ ನಾನು 1/4 kg ಮಾಡೋದ್ರಿಂದ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಜೋಳದ ಹಿಟ್ಟು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಬಿಡು ಕ್ಲೀನಾಗಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಈಗ ಮೈದಾ ಹಿಟ್ಟು. ಸೊ ಸ್ವಲ್ಪ ಮೈದಾ ಹಿಟ್ಟು ಹಾಕೋಣ. ಈಗ ನೆಕ್ಸ್ಟು ಈಗ ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ, ಸ್ವಲ್ಪ ಅರಿಶಿನ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಮಸಾಲೆ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಇದ್ರಲ್ಲಿ ಹಾಕ್ಕೊಬೇಕು. ಸೊ ಸ್ವಲ್ಪನೂ ನೀರೇನು ಮಿಕ್ಸ್ ಮಾಡೋಂಗಿಲ್ಲ, ಅದೇನು ಮಸಾಲೆ ಇದೆ ಮಸಾಲೆನೇ ಹಾಕಬೇಕು ಕ್ಲೀನಾಗಿ. ಮಸಾಲೆ ಹಾಕೋಣ. ಸೊ ಮಸಾಲೆ ಹಾಕಿದ್ದೀನಿ. ಸೊ ಇದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕಬೇಕು.
ಒಂದು ಮೊಟ್ಟೆ. ಸೊ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳೋಣ. ಸೊ ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಬೇಕಿತ್ತು, ಮರ್ತ್ಬಿಟ್ಟೆ. ಮೊಸರು ಹಾಕ್ಬೇಕಿತ್ತು, ಮೊಸರು ಹಾಕಿಲ್ಲ. ಈಗ ಸ್ವಲ್ಪ ಮೊಸರು ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ಮೊಸರು. ಮತ್ತು
ಅಲ್ಲಿ ಮುಂದೆ ಐತೆ.
ಆವಾಗಲೇ ಎಣ್ಣೆ ಹಾಕ್ಬೇಕು, ಎಣ್ಣೆ ತೋರಿಸಿದ್ದಿಲ್ಲ, ಈಗ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಸಾಕು, ಭಾಳ ಹಾಕಿದೆ. ಸ್ವಲ್ಪ ಎಣ್ಣೆ ಆಯಿತು. ಸೊ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪನೂ ನೀರು ಹಾಕೋಂಗಿಲ್ಲ, ಹಾಗೆ ಮಿಕ್ಸ್ ಮಾಡಬೇಕು. ನೀವು ಆ ಮಸಾಲೆ ಏನು ಮಾಡಿರ್ತೀರೋ ಆ ಮಸಾಲೆ ಮತ್ತು ಒಂದು ಮೊಟ್ಟೆ ಹೊಡೆದಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೀಗ ಚಿಕನ್ ಹಾಕೋಣ. ಸೊ ಚಿಕನ್ ತಗೊಳ್ಳಿ ತಗೊಳ್ಳಿ, ಚಿಕನ್ ಎಲ್ಲಿ, ಚಿಕನ್ ಇಲ್ಲಿ. ಸೊ ಚಿಕನ್ ಇದಕ್ಕೆ ಹಾಕೋಣ. ಸೊ ಅಷ್ಟೆಲ್ಲ ಇದೆ. ಸೊ ಇವಾಗ ಚಿಕನ್ನ ಕ್ಲೀನಾಗಿ ಇದರಲ್ಲಿ ಮಿಕ್ಸ್ ಮಾಡೋಣ. ಸೊ ಯಾಕೋ ಮಸಾಲೆ ಜಾಸ್ತಿ ಆಯ್ತೇನೋ ಗೊತ್ತಿಲ್ಲ. ಕ್ಲೀನಾಗಿ ಚಿಕನ್ ಮಿಕ್ಸ್ ಮಾಡೋಣ. ಸೊ ಇವಾಗ ಇದನ್ನ ಒಂದು 2 ತಾಸು ಫುಲ್ ನೆನೆಗೆ ಬಿಡೋಣ. ಸೊ ಇದನ್ನ ಮುಚ್ಚಿ ಆಫ್ಟರ್ 2 ಅವರ್ಸ್ ಮತ್ತೆ ಬರೋಣ.
2 hours later.
ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಸೊ ಎಣ್ಣೆ ಕಾಯ್ತಾ ಇದೆ.
ಇಲ್ಲಿ ನೋಡ್ಬೋದು, ನಮ್ಮ ಕಬಾಬ್ ಫುಲ್ ನೆಂದಿದೆ.
ಹ್ಞೂ.
ಸೊ ಫ್ರೆಂಡ್ಸ್, ಈಗ ಎಣ್ಣೆ ಕಾಯ್ದಿದೆ. ಕಬಾಬ್ನ ಕ್ಲೀನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಬನ್ನಿ, ಈಗ ಎಣ್ಣೆಗೆ ಬಿಡೋಣ ಒಂದೊಂದೇ ಕಬಾಬ್.
ಕಣ್ಣಿ ಮಾಡು.
ಸಣ್ಣಿಗೆ ಮಾಡೀನಿ.
ಎಲ್ಲ ಕಾಕು.
ಫುಲ್ ಬೆಳ್ಳುಳ್ಳಿ ಕಬಾಬ್.
ಸಾಕು.
ಸರಿ, ಒಂದು ನಿಮಿಷ. ಈಗ ಕಬಾಬ್ ಫುಲ್ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೊಂದು ಕರಿಬೇವು ಹಾಕ್ಬಿಡೋಣಂತೆ. ಚಟ್ಪಟೆ ಅನ್ಲಿಲ್ಲಲ್ಲಮ್ಮ. ಸೊ ಕರಿಬೇವು ಹಾಕಿದ್ದಾಯ್ತು. ಈಗ ಚೆನ್ನಾಗಿ ಫ್ರೈ ಮಾಡೋಣ. ಕ್ಲೀನಾಗಿ ಫ್ರೈ ಆಗ್ಬೇಕು, ಹಂಗೆ ಗರಿ ಗರಿಯಾಗಿ. ನೋಡೋಣ, ವಾಸನೆ ಗಮ್ ಅಂತಿದೆ. ಸೊ ಫ್ರೆಂಡ್ಸ್, ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ, ನೀವು ನೋಡ್ಬೋದು. ಸೊ ಯಾವುದೇ ಕಲರ್ ಥರ ಏನೂ ಇಲ್ಲ, ಅದೇನಿದೆ ನ್ಯಾಚುರಲ್ ಗ್ರೀನ್, ಸ್ವಲ್ಪ ಗ್ರೀನ್ ಯೆಲ್ಲೋ ಕಲರ್ ಇದೆ. ಸೊ ಟೇಸ್ಟ್ ಮಾಡಿ ನೋಡೋಣ. ಸುಡ್ತಾ ಇದೆ ಏನೋ ಬಿಸಿ ಬಿಸಿಯಾಗಿ. ಸೊ ಬನ್ನಿ, ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ರಸ್ಕು ರಸ್ಕ್ ಥರ ಆಗ್ತಾ ಇದೆ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ, ಒಂದು.
ಬೆಳ್ಳುಳ್ಳಿ ಟೇಸ್ಟ್ ಕೊಡುತ್ತೆ. ಸೊ ತುಂಬ ಚೆನ್ನಾಗಿದೆ. ನೀವು ಕೂಡ ಮನೆಗೆ ಟ್ರೈ ಮಾಡಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಸೊ ನೀವು ಕೂಡ ಮನೆಗೆ ಟ್ರೈ ಮಾಡಿ. ಹೆಂಗಿತ್ತು ಬೆಳ್ಳುಳ್ಳಿ ಕಬಾಬ್ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಯಾವ ವೀಡಿಯೋಸ್ ನೋಡಿಲ್ಲ, ಹೋಗಿ ಮತ್ತೆ ವೀಡಿಯೋಸ್ನ ನೋಡಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Okay, bye.
Masala rice, chicken leg piece, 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 chicken leg.